ಬಂದಿದ್ದಾರೆ, ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. 100 ದೇವರಿಗೆ ನಮಸ್ಕಾರ ಮಾಡೋದು, ತಿರುಪತಿ ವೆಂಕಟೇಶ್ವರ ಸ್ವಾಮಿಗೆ ಒಂದು ನಮಸ್ಕಾರ ಹಾಕಿದ್ರೆ ಸಾಕು. 100 ಜಾಗದಲ್ಲಿ ಹುಡ್ಕೋಬಹುದು ಒಂದೇ ಜಾಗದಲ್ಲಿ. ಇವತ್ತು ಕರ್ನಾಟಕದ ರೈತರಾಗಲಿ, ಕರ್ನಾಟಕದ ಮಹಿಳೆಯರಾಗಲಿ, ಕರ್ನಾಟಕದ ಉದ್ಯಮಿಗಳಾಗಲಿ, ಯಾರೇ ಆಗಲಿ, ಇವತ್ತು ಒಂದೇ ಒಂದು ನಮ್ಮ ಸಿದ್ದರಾಮಯ್ಯ ಅವರು ಇವತ್ತು ಮುಖ್ಯಮಂತ್ರಿ ಎಷ್ಟು ಜನಕ್ಕೆ ಎಷ್ಟು ಉಪಯೋಗ ಆಗಿದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತಿದೆ. ಇನ್ನೂ ಜಾಸ್ತಿ ಮಾತಾಡೋದಿಲ್ಲ. ಮುಳಬಾಗಿಲು ಜನದ ಬಗ್ಗೆ ನನಗೆ ಗೊತ್ತಿದೆ ಚೆನ್ನಾಗಿ. 24 ವರ್ಷಗಳಿಂದ ನಿಮ್ಮ ಹತ್ರ ನೋಡಿದ್ದೀವಿ, ಏನು ಹೆಂಗೆ ಯಾವ ತರ ಅಂತ ಎಲ್ಲ ಗೊತ್ತಿದೆ ನಿಮ್ಮ ಬಗ್ಗೆ ಎಲ್ಲ. ಆದ್ರೆ ಇವತ್ತು ಕಾಂಗ್ರೆಸ್ ಪಕ್ಷವನ್ನ ಹಸ್ತದ ಗುರುತಿಗೆ 26ನೇ ತಾರೀಕು ನಿಮ್ಮೆಲ್ಲರೂ ಅತಿ ಹೆಚ್ಚು ಮತವನ್ನು ಕೊಟ್ಟು ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಬೇಕು ಅಂತ ನಿಮ್ಮೆಲ್ಲರಲ್ಲಿ ನಾನು ಮನವಿ ಮಾಡ್ತೀನಿ. ನಿಮ್ಗೆ ಯಾವತ್ತೂ ನಾನು ಹೇಳಿದ್ದೀನಿ, ನಿಮ್ಮ ಕಾಯುವಂತ ಮನುಷ್ಯ ನಾನೇ. ಖಂಡಿತವಾಗ್ಲೂ ಯಾವತ್ತಿದ್ರೂ ನಿಮ್ಗೆ ಕಾಯ್ತೀನಿ, ಯಾವತ್ತಿದ್ರೂ ನಿಮ್ ಜೊತೆಯಲ್ಲಿ ಇರ್ತೀನಿ. ನಿಮ್ಮ ಕಾಲು, ನಿಮ್ಮ ಕಷ್ಟ ಸುಖಗಳು ಎಲ್ಲವನ್ನು ನೋಡುವಂತ ಕೆಲಸ ನಾನು ಇವತ್ತರೆಗೂ ಮಾಡ್ತಾ ಇದ್ದೇನೆ. ಇನ್ನೊಂದು ದಿವಸ ನಮ್ಮ ಡೆಪ್ಯೂಟಿ ಸಿಎಂ ಡಿ.ಕೆ. ಶಿವಕುಮಾರ್ ಹೇಳಿದ್ರು. ನಾನು ಒಂದು ಹೇಳ್ತೀನಿ, ಅವ್ರು ಹೇಳಿದ್ದಕ್ಕೆ, ಯಾಕಂದ್ರೆ ತೆನೆಯಲ್ಲಿರ್ಬೇಕು, ಇದಿರ್ಬೇಕು ಅಂತ ಚೆನ್ನಾಗಿ ಅರ್ಥ ಮಾಡ್ಕೊಂಡ್ರಿ. ಆಕಾಶಕ್ಕೆ ನಕ್ಷತ್ರಗಳ ಚಂದ, ಭೂಮಿಗೆ ಹಸಿರು ಚಂದ, ನವಿಲಿಗೆ ನಾಟ್ಯ ಚಂದ, ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಿರುವಂತ ಕೈ ಚಂದ. ಯಾವತ್ತೂ ನನ್ನ ಕೈಯನ್ನು ಮರಿಬಾರ್ದು. ಗಂಡಸರು ತಲೆ ಬಾಚ್ಬೇಕಂದ್ರೆ ಕರಿಬೇಕು, ಊಟ ಮಾಡ್ಬೇಕಂದ್ರೆ ಕರಿಬೇಕು, ನಮ್ಮ ಹೆಣ್ಮಕ್ಳು ಬೊಟ್ಟಿಟ್ಕೋಬೇಕಂದ್ರೆ ಕರಿಬೇಕು, ಹೆಣ್ಮಕ್ಳು ತಲೆ ಬಾಚ್ಬೇಕಂದ್ರೆ ಕರಿಬೇಕು. ಆದ್ರೆ ತೆನೆ ಹೊತ್ತಿನಾಗೆ ತೆನೆ ಬಂದ್ಬಿಟ್ಟು ಕಂಪೆಯಲ್ಲಿ ಚಂದಾಗಿರುತ್ತೆ, ರೋಡ್ ಬಂದ್ರೆ ಚೆನ್ನಾಗಿರ್ತದ? ಸಾವಿರ ಬಂದ್ಬಿಟ್ಟು ನಮ್ಮ ಕೆರೆಯಲ್ಲಿದ್ರೆ ಚೆನ್ನಾಗಿರ್ತದೆ ನೋಡಕ್ಕೆ. ಅದು ನೋಡಕ್ ಬಂದ್ರೆ ಚೆನ್ನಾಗಿತ್ತು, ಒಂದು half an hour, 1 hour ಅಲ್ಲಿ ಬಾಡ ಹೋಗ್ಬಿಡ್ತದೆ ಅದು. ಅದರಿಂದ ತಾವೆಲ್ಲರೂ ನಾನು ಅಕ್ಕ ತಂಗಿಯರಲ್ಲಿ, ನಾವು ತಾಲೂಕಿನ ಜನರೆಲ್ಲರಲ್ಲಿ ಮನವಿ ಮಾಡ್ತೀನಿ. ನೀವೆಲ್ಲರೂ 26ನೇ ತಾರೀಕು ನಿಮ್ಮ ಮೇಲೆ ನಂಬಿಕೆ ಇದೆ. ಇಡೀ ಜಿಲ್ಲೆಯಲ್ಲಿ ಮುಳಬಾಗಿಲು ತಾಲೂಕು ಮೇಲೆ ನಮ್ಮ ಸಿದ್ದರಾಮಯ್ಯ ಅವರಾಗ್ಬೋದು, ನಮ್ಮ ಡಿ.ಕೆ. ಸಾಹೇಬರಾಗ್ಬೋದು, ನಮ್ಮ ಪಕ್ಷದ ಎಲ್ಲ ಹಿರಿಯ ಮುಖಂಡರು, ನಮ್ಮ ಎಲ್ಲರೂ ನಿಮ್ಮ ಮೇಲೆ ಒಂದು ನಂಬಿಕೆ ಇಟ್ಟಿದ್ದಾರೆ, ಮುಳಬಾಗಿಲಲ್ಲಿ ಒಳ್ಳೆ ಮೆಜಾರಿಟಿ ಬರುತ್ತೆ ಅಂತ. ಆ ಗೌರವ ಘನತೆಯನ್ನು ಕಾಪಾಡಿ ನೀವೆಲ್ಲರೂ ಇಷ್ಟೊಂದು ಜನ ಇವತ್ತು ಆರ್ಗನೈಸ್ ಮಾಡಿದ್ದಕ್ಕೆ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ನೀಲಕಂಠಣ್ಣವರು, ಅಮಾನಣ್ಣವರು, ರಾಮಲಿಂಗಾರೆಡ್ಡಿ ಅವರು, ಮುಖ್ಯವಾಗಿ ನಮ್ಮ ಆದಿನಾರಾಯಣ ಅವರು ರಾತ್ರಿ ಎಲ್ಲ ಮಲಗೇ ಇಲ್ಲ ಪಾಪ ಆದಿನಾರಾಯಣ, ಕೆಲಸ ಮಾಡ್ಕೊಂಡು ಹೋಗ್ಬಿಟ್ರು. ಅವರಿಗೆ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿ, ಕಾಂಗ್ರೆಸ್ ಪಕ್ಷಕ್ಕೆ ಓಟು, ಕರ್ನಾಟಕಕ್ಕೆ ಜಯವಾಗುತ್ತೆ, ಕಾಂಗ್ರೆಸ್ ಪಕ್ಷಕ್ಕೆ ಓಟು, ಕರ್ನಾಟಕಕ್ಕೆ ಜಯವಾಗುತ್ತೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಈಗ ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಗುರುಗಳಾದಂತ ಸಿದ್ದರಾಮಯ್ಯ ಅವರು ಮಾತಾಡ್ತಾರೆ ಅಂತ ತಾವರಲ್ಲಿ ಮನವಿ ಮಾಡ್ಕೊಳ್ತೇನೆ.